ಇನ್ನ ರೈತನ ಅಂತ ಹೇಳ್ಕೊಂಡಾಗ ಹೆಮ್ಮೆ ಪಡಬೇಕು, ಹೆಮ್ಮೆಯಿಂದ ಹೇಳ್ಬೇಕು ನಾನು ರೈತನು, ನಾನು ರೈತನ ಮಗನು ಅಂತ. ಯಾಕಂದ್ರೆ ಒಂದು ಬಿಗ್ ಬಾಸ್ ಮನೆ ಒಳಗೆ ರೈತನ ಗತಿ ಏನೋ ಅನ್ನೋದು ಗೊತ್ತಾಯ್ತಾ? ಇವತ್ತು ರೈತನಿಗೆ ಎಷ್ಟು ಬೆಂಬಲ ಐತೆ ಅನ್ನೋದು ಗೊತ್ತಾಯ್ತಾ? ಎಲ್ಲರೂ ರೈತರಾಗ್ರಿ, ಹೆಂಗಾಗ್ರಿ, ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ, ನಿಮ್ಮ ಕೈಯಲ್ಲಿ ತೋಟ ಮಾಡೋಕ್ಕಾಗಲ್ಲ, ನಿಮ್ಮ ಕೈಯಲ್ಲಿ ರಾಸುಗಳು ಸಾಕೋಕ್ಕಾಗಲ್ಲ. ಹಳ್ಳಿಗಳ ಮೇಲೆ ಹೋಗ್ರಿ, ಒಂದು ಕಾರ್ ಹಾಕೊಂಡು ದೂರ ಎಲ್ಲೋ ನಿಮ್ಗೆ ದನ ಕಾಣಿಸ್ತೈತೆ, ಯಾರೋ ಮೇಯ್ಸಿರ್ತಾರೆ, ಒಂದು ಮೂಟೆ ಬೂಸ ಹಾಕ್ಬಿಟ್ಟು ಬರ್ರಿ, ನಿಮ್ಮ ಮನೆ ಮಕ್ಳು ಚೆನ್ನಾಗಿರ್ತಾರೆ. ದುಡ್ಡು ಮಾತ್ರ ಕೊಡೋಕೆ ಹೋಗ್ಬೇಡ್ರಿ ಯಾರ್ಕೂನು. ಕೈಗೆ ದುಡ್ಡು ಕೊಟ್ರೆ ಅದು ಕ್ವಾರ್ಟರ್ ಮುಖಾಂತರನೋ ಇನ್ನೊಂದು ಮುಖಾಂತರನೋ ಹೊಟ್ಟೆ ಕೊತ್ತದೆ, ರಾಸ್ಕ್ ಮಾಡಲ್ಲ. ಇದು ಏನಾನ ತಿಳ್ಕೊಳ್ರಿ ನಾನು ಹೇಳೋದು. ಹೋಗಿ ನಿಮ್ಮ ಕೈಯಾರನೇ ನೀನು ಕೊಟ್ಬಿಟ್ಟು ಬಂದ್ರೆ ನಿನ್ಗೂ ತೃಪ್ತಿ ಇರ್ತದ, ನಾನು ಮಾಡ್ದನಪ್ಪ ಅಂತ. ಈ ಕೆಲ್ಸಗಳು ಮಾಡ್ರಿ. ಊರುಗಳು ಕರ್ಸ್ರಿ, ಕಷ್ಟಪಟ್ಟು ಪಟ್ಟಿರೋ ರೈತರನ್ನ ಊರುಗಳು ಕರ್ಸಿ ಒಂದು ಮೆರವಣಿಗೆ ಮುಖಾಂತರ ಪ್ರೋತ್ಸಾಹ ಮಾಡ್ರಿ. ದೇಸಿ ಹಾಲನ್ನ ಕುಡೀರಿ, ದೇಸಿ ಹಸುವಿನ ಹಾಲು. ಅದರಲ್ಲೂ ಕೆಲವು ನೀವು ಹೇಳ್ರಲ್ಲ ದಂಧೆಗಳು ಮಾಡ್ತಾವ್ರೆ, ಹೌದು, ಪರಿಶೀಲನೆ ಮಾಡ್ಕೊಂಡು ಮಾಡ್ರಿ. ಯಾಕಂತಂದ್ರೆ ದುಡ್ಡು ಕೊಡೋರು ಕೊಟ್ಬಿಡ್ತೀರಾ, ಪಾಪ ಕಷ್ಟ ಬಿದ್ದು ಇರೋ ದುಡ್ಡು, ಆ ದುಡ್ಡಿಗೆ ಬೆಲೆ ಬರ್ಬೇಕಂದ್ರೆ ನಿಮ್ಮ ಅಕ್ಕಪಕ್ಕಗಳಲ್ಲಿ ಇರೋ ರೈತರ್ಕ ಅದನ್ನ ಕಟ್ಸಿ ಅದ್ರ ಮುಖಾಂತರ ಹಾಲು ಕುಡೀರಿ, ನಿಮ್ಗೆ ಒರಿಜಿನಲ್ ಹಾಲೇ ಸಿಗ್ತದೆ. ಕೆಲವೊಂದು ಹತ್ರ ಏನ್ ಮಾಡ್ತೀರಾ ಮೇಡಮ್, ಪ್ರೊಡಕ್ಷನ್ 100 ಲೀಟ್ರ್ ಇರ್ತದೆ, ಅವನು ಸೇಲ್ಸ್ ಬಂದ್ಬಿಟ್ಟು 1000 ಲೀಟ್ರ್ ಇರ್ತದೆ, ಇನ್ನು 900 ಲೀಟ್ರ್ ಎಲ್ಲಿಂದ ಬರ್ತದೆ? ಈ ಥರ ಮಾಡ್ತಾವ್ರೆ. ದಯವಿಟ್ಟು ನಾನು ಹೇಳೋದು, ಮೋಸ ಮಾಡಿ ಸಂಪಾದನೆ ಮಾಡಿರೋದು ಉಳಿಯಲ್ಲ. ಹಾಲು ಕುಡಿಯೋ ಮಕ್ಕಳೇ ಉಳಿಯಲ್ಲ, ಇಸ ಕುಡಿಯೋ ಮಕ್ಕಳಂತೂ ಉಳಿಯಲ್ಲ. ದಯವಿಟ್ಟು ಒಳ್ಳೆ ಕೆಲಸ ಮಾಡ್ರಿ ಅಂತ ಹೇಳ್ತೀನಿ.